ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Chiru Kannada vlogಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಇವತ್ತು ನಾನು ಮೈಸೂರು ಪಾಕ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಎಲ್ಲ ಕಪ್ಪಿನ ಅಳತೆಯಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಕಪ್ಪಿನಲ್ಲಿ ನಾನು ಎರಡು ಕಪ್ನಷ್ಟು ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ ಮೀಡಿಯಮ್ ಫ್ಲೋನಲ್ಲಿ. ಅದೇ ಕಪ್ಪಿನಲ್ಲಿ ಎರಡು ಕಪ್ಪಿನಷ್ಟು ಸಕ್ಕರೆ ತೊಗೊಂಡು ಇನ್ನೊಂದು ಒಲೆ ಮೇಲೆ ಸಕ್ಕರೆ ಮುಳುಗುವಷ್ಟು ನೀರಿಟ್ಟು ಪಾಕ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ ನಾನು. ಅದನ್ನು ಸಹ ಪಾಕ ಮಾಡ್ಕೊಬೇಕು. ಅದಾದ ಮೇಲೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಸಿ ಕಡಲೆ ಹಿಟ್ಟು ಬಜ್ಜಿ ಮಾಡ್ತೀರಿ ಅಲ್ವಾ, ಆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಸಹ ನೀವು ಯಾವುದೇ ರೀತಿ ಗಂಟಿಲ್ದಲೇ ಎಣ್ಣೆಯಲ್ಲಿ ಕಲಸ್ಕೊಳ್ಬೇಕು. ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಗಂಟಿಲ್ದಲೇ ಕಲಸ್ಕೊಳ್ಳಿ. ಸ್ವಲ್ಪ ವೀಡಿಯೋ ಕ್ರಾಸಾಗಿ ಬಂದಿದ್ದು, ಝೂಮ್ ಮಾಡಿದ್ದೆ, ಅದು ಮಿಸ್ ಆಗಿಬಿಟ್ಟು ಈ ಥರ ಬಂದಿದ್ದೆ, ನಾನು ನೋಡಲೇ ಇಲ್ಲ. ಯಾರು ತಪ್ಪು ತಿಳ್ಕೊಳ್ಬೇಡ್ರಿ. ಬನ್ನಿ ಈಗ ಏನು ಮಾಡೋದು ಅಂತ ನೋಡ್ಕೊಳ್ಳೋಣ ನೋಡ್ಕೊಂಬರೋಣ. ನೋಡಿ, ಈ ಥರ ಗಂಟಿಲ್ದಲೇ ಕಲಸ್ಕೊಂಡು ಈ ಕಡೆ ಫಸ್ಟು ನಮಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಸಕ್ಕರೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀವಿ ಅಲ್ವಾ, ಅದು ಒಂದೆಳೆ ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆ ಒಂದೆಳೆ ಪಾಕ ಬರೋ ಬಂದಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಮೈಸೂರು ಪಾಕಿ ಚೆನ್ನಾಗಿ ಬರೋದಿಲ್ಲ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದು ಒಂದು ಎಳೆ ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದಾದ ಮೇಲೆ ನಾನು ಪಕ್ಕದಲ್ಲಿ ಆಯಿಲ್ನೂ ಸಹ ಬಿಸಿಯಲ್ಲೇ ಇಟ್ಕೊಂಡಿದ್ದೀನಿ. ಅದು ಮೀಡಿಯಮ್ ಫ್ಲೋನಲ್ಲೇ ಇಟ್ಕೊಂಡು ಮಾಡಬೇಕು ನೀವು. ಮತ್ತು ಈ ಮೈಸೂರು ಪಾಕ್ ಮಾಡಬೇಕಾದ್ರೆ ಸ್ವಲ್ಪ ಪೇಷನ್ಸ್ ಇರಬೇಕು, ಹಾಗಾದರೆ ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯ. ಯಾಕಂದರೆ ಅದು ಕೈ ಬಿಡದಲ್ಲೇ ತಿರುಗ್ ತಿರುಗಿಸ್ತಾನೆ ಇರಬೇಕು. ಹಂಗಾಗಿ ನೋಡಿ, ಈಗ ಒಂದೆಳೆ ಪಾಕ ಬಂತು ನನಗೆ. ಹಾಗಾಗಿ ನಾನು ಅಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಿಟ್ಟನ್ನು ಎಣ್ಣೆಯಲ್ಲಿ ಕಲಸ್ಕೊಂಡು ಅದನ್ನು ಅಷ್ಟನ್ನು ಹಾಕ್ಕೊಂಡು ತಿರುಗಿಸ್ಕೊಂಡು ಬರಬೇಕು. ಇದು ಯಾವುದೇ ರೀತಿ ನೀವು ಕೈ ಬಿಡಬಾರ್ದು, ಮೀಡಿಯಮ್ ಫ್ಲೋನಲ್ಲೇ ಇಟ್ಕೊಂಡು ಇದನ್ನು ಮಾಡಬೇಕು ನೀವು. ಯಾಕಂತ ಹೇಳಿದ್ರೆ ನೀವು ಕೈ ಬಿಟ್ಬಿಟ್ರೆ, ಕುದಿಲಿ ಅಂತ ಕೈ ಬಿಟ್ಬಿಟ್ರೆ ಏನಾಗ್ಬಿಡತ್ತೆ ಅಂದರೆ ತಳ ಹಿಡಿಯೋ ಚಾನ್ಸಸ್ ತುಂಬಾ ಇರುತ್ತೆ. ನೀವು ಆದಷ್ಟು ಒಂದು ಸ್ವಲ್ಪ ತಳ ದಪ್ಪ ಇರುವಂಥ ಪಾತ್ರೆಗಳಲ್ಲಿ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ನೋಡಿ, ಈ ಥರ ಕ್ಲೀನಾಗಿ ತೊಗೊಂಡು ಈ ಥರ ತಿರುಗಿಸ್ಕೊತಾನೇ ಇರಬೇಕು ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು. ಇದಾದ ನಂತರ ಯಾಕೆ ನಾನು ಆಯಿಲ್ನ ಬಿಸಿಯಲ್ಲಿ ಇಟ್ಟಿದೆ ಇಡಬೇಕು ಅಂತ ಹೇಳಿದ್ದೆ ಅಂತ ಹೇಳಿದ್ರೆ, ನೋಡಿ ಈ ಕಡೆದು ಮೈಸೂರು ಪಾಕ್ ಮಾಡ್ತಾ ಇದ್ದೀವಲ್ವ, ಅದು ಸ್ವಲ್ಪ ಬೇಯ್ತಾ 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 ಏನಾಗ್ಬಿಡತ್ತೆ, ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ನೀವು ಅಲ್ಲಿ ಬಿಸಿ ಆಯಿಲ್ನ ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೊಂಡು ಬಂದರೆ ನಿಮಗೆ ಸೇಮ್ ನಿಮಗೆ ಯಾವ ರೀತಿ ಅಂದರೆ ಸೇಮ್ ಹೊರಗೆ ಔಟ್ಸೈಡ್ ನಿಮಗೆ ಯಾವ ರೀತಿ ಮೈಸೂರು ಪಾಕ್ ಸಿಗುತ್ತೆ ಅದೇ ಇದರಲ್ಲಿ ಮೈಸೂರು ಪಾಕ್ನ ನೀವು ಆರಾಮಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಫಸ್ಟು ಸ್ವಲ್ಪ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡಾದಮೇಲೆ ನಾವು ಸ್ವಲ್ಪ ಆಯಿಲ್ನ ಸುತ್ತಲೂ ಬಿಡ್ಕೊಂಡು ಕ್ಲೀನಾಗಿ ತಿರುಗಿಸ್ತಾ ಇರಬೇಕು. ನೀವು ಇದನ್ನು ಬರೀ ತುಪ್ಪದಲ್ಲಾದರೂ ಸಹ ಮಾಡ್ಕೊಳ್ಬೋದು. ಬರೀ ತುಪ್ಪನೇ ಹಾಕ್ಬಿಟ್ಟು ಎಣ್ಣೆ ಯೂಸ್ ಮಾಡ್ದಲೇ ಬರೀ ತುಪ್ಪದಲ್ಲೂ ಸಹ ನೀವು ಮಾಡ್ಕೊಳ್ಬೋದು. ಅಂದರೆ ಎಲ್ಲರ ಮನೆಗೂ ತುಪ್ಪ ಜಾಸ್ತಿ ಇರಬೇಕಲ್ವ, ಹಾಗಾಗಿ ನಾ ಆಯಿಲ್ನಲ್ಲಿ ಹೇಗೆ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಸಹ ಸೇಮ್ ಔಟ್ಸೈಡ್ ಏನು ಟೇಸ್ಟ್ ಇರುತ್ತೆ ಅದೇ ಟೇಸ್ಟೇ ಬರುತ್ತೆ ನಿಮಗೆ. ಈ ಥರ ನೋಡಿ, ಅಂದರೆ ಎರಡು ಕಪ್ ಏನಕ್ಕೆ ತೊಗೊಂಡಿದ್ದೀವಿ ಆಯಿಲ್ನ ನಾವು ಅಂತೇಳಿದ್ರೆ ಶಾರ್ಟೇಜ್ ಆಗಬಾರ್ದು ಲಾಸ್ಟಿಗೆ. ನೀವು ತಣ್ಣಗಿರೋ ಆಯಿಲ್ನ ಹಾಕಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇರಲಿ ಅಂತೇಳ್ಬಿಟ್ಟು ಆಯಿಲ್ನ ತೊಗೊಂಡಿದ್ದೀನಿ ನಾನು ಜಾಸ್ತಿನೇ. ಅಂದರೆ ಒಂದು ಎರಡು ಕಪ್ಪು ಖಾಲಿ ಆಗಬೇಕು ಅಂತ ಏನಿಲ್ಲ, ಲಾಸ್ಟಿಗೆ ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಉಳಿತೈತೆ. ಈ ಥರ ನೋಡಿ, ಈ ಥರ ಬಿಡ್ದಲೇ ನೀವು ಕೈ ಆಡಿಸ್ತಾ ಇರಬೇಕು. ಇದು ಹೇಗಾಗಿದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ ಅನ್ನೋದಾದರೆ ನೋಡಿ, ಇದು ಫಸ್ಟು ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ಏನಾಗುತ್ತೆ ಅಂದರೆ ಬಬಲ್ಸ್ ಬರುತ್ತೆ. ಅಂದರೆ ಈಗ ನೀವೇನು ಹೇಳ್ತೀರಿ, ಈಗ ಬಬಲ್ಸ್ ಅನ್ನೋದಕ್ಕಿಂತ ಈಗ ಹೋಲ್ ಹೋಲ್ ತೂ ತೂತ ತೂತ ಇರುತ್ತೆ ಅಲ್ವಾ ಮೈಸೂರು ಪಾಕ್ನಲ್ಲಿ, ಆ ಥರ ಬರುತ್ತೆ. ಅದರಲ್ಲೂ ಸಹ ಬೆಂದಿದೆ. ಇದು ಒಂದು ಈಗ ಮೈಸೂರು ಪಾಕ್ ಮಾಡಲಿಕ್ಕೆ ರೆಡಿ ಇದೆ ಅಂತಲೇ ಹೇಳ್ಬೋದು ಆ ಥರ ಬಂದಾಗ. ಮತ್ತು ಇನ್ನೊಂದು ಇನ್ನೊಂದು ಯಾವ ರೀತಿಯಲ್ಲಿ ಕಂಡುಹಿಡಿಬೋದು ಅಂತೇಳಿದ್ರೆ, ಅದು ಸುತ್ತಲೂ ಸಹ ಆಯಿಲ್ನ ಬಿಟ್ಕೊಳ್ಳುತ್ತೆ, ಸೈಡಿಗೆಲ್ಲ ಆಯಿಲ್ನ ಬಿಟ್ಕೊಳ್ಳುತ್ತೆ, ಎಕ್ಸೆಸ್ ಆಯಿಲನ್ನ. ಆವಾಗ ಸಹ ಆವಾಗಲೂ ಸಹ ಇದು ಆಗಿದೆ ಅನ್ನೋದನ್ನು ಕಂಡುಹಿಡ್ಕೊಳ್ಬೋದು. ಈ ಥರ ನೀವು ಕೈ ಬಿಡದಲೇ ಕ್ಲೀನಾಗಿ ತಿರುಗಿಸ್ಬೇಕು. ಇದು ತಿರುಗಿಸಿದಷ್ಟು ನೀವು ಎಷ್ಟು ಕೈ ಬಿಡದಲ್ಲೇ ತಿರುಗಿಸ್ತೀರಿ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು ಮೈಸೂರು ಪಾಕು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿರಿ. ಇದು ಇನ್ನೂ ಬೇಯಬೇಕು. ಇದನ್ನು ಇನ್ನಷ್ಟು ಆಯಿಲ್ನ ಸುತ್ತಲೂ ಬಿಡ್ಕೊಳ್ಬೇಕು. ನೀವು ಸುತ್ತಲೂ ಬಿಡ್ಕೊಂಡು ಇದನ್ನು ತಿರುಗಿಸ್ತಾನೆ ಇರಬೇಕು. ನೀವು ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ, ನೀವು ಒಂಚೂರು ಏನಾದರೂ ಕೈ ಬಿಟ್ಬಿಟ್ರೆ ಅಂದರೆ ತಳ ಹಿಡ್ದು ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಮೇಲೆ ಮತ್ತೆ ತಿನ್ನಲಿಕ್ಕೂ ಚೆನ್ನಾಗಿರಲ್ಲ, ಕಪ್ಪು ಕಪ್ಪುಗೆ ಸೀದಿದ್ದು ಬಂದುಬಿಟ್ಟಿರತ್ತಲ್ವ. ನೋಡಿ, ಈಗ ಒಂದು ಲೆವೆಲ್ಲಿಗೆ ಬಂದಿದೆ ಇದು ಮೈಸೂರು ಪಾಕು. ಇನ್ನಷ್ಟು ಸಹ ನಾವು ಇನ್ನೂ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಮಕ್ಳಿಗೆ ಸಹ ಬೇ ಹೊರಗಿಂದ ತಂದ್ಕೊಡೋದ್ಕಿಂತ ಮನೆಯಲ್ಲಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವ. ಹೊರಗೆ ಯಾವ ಆಯಿಲಲ್ಲಿ ಮಾಡಿರ್ತಾರೆ ಅನ್ನೋದು ಯಾರೂ ಸಹ ನೋಡಿರೋದಿಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿರಿ, ಹೀಗಾಗಿದೆ. ಇದನ್ನು ನಾವು ಏನು ಮಾಡಬೇಕು, ಇದನ್ನು ಮಾಡಬೇಕಾದ್ರೆ ನಾವು ಒಂದು ತಟ್ಟೆಗೆ ಆಯಿಲ್ನ ರೆಡಿ ಹಚ್ಚಿ ರೆಡಿ ಇಟ್ಕೊಳ್ಬೇಕು. ನಾವು ರೆಡಿ ಇಟ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ತಕ್ಷಣ ಆದಷ್ಟೇ ನಾವು ಒಂದು ಬೌಲಿಗಾಗಿರ್ಬೋದು, ತಟ್ಟೆಗಾಗಿರ್ಬೋದು, ನಿಮ್ಮ ಹತ್ರ ಮೋಲ್ಡ್ ಇರುತ್ತೆ ಅದಕ್ಕೂ ಸಹ ನೀವು ರೆಡಿ ಮಾಡಿ ಇಟ್ಕೊಂಡಿರ್ಬೋದು. ನನ್ನ ಹತ್ರ ಮೋಲ್ಡ್ ಇಲ್ಲ, ಹಾಗಾಗಿ ಒಂದು ತಟ್ಟೆಗೆ ನಾನು ಆಯಿಲ್ನ ರೆಡಿ ಇಟ್ಕೊಂಡು ಈ ಥರ ನೋಡಿ, ಈ ಥರ ಒಂದು ತಟ್ಟೆಗೆ ನಾನು ಹಾಕೋ ಎಣ್ಣೆ ಹಚ್ಚಿ ರೆಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ಇದನ್ನು ಡಂಪ್ ಮಾಡ್ತೀನಿ. ಇದು ಬಿಸಿ ಇದ್ದಾಗಲೇ ನೀವು ಡಂಪ್ ಮಾಡಬೇಕು. ಇದು ಆರದ ಮೇಲೆ ಸೆಟ್ ಆಗಿಬಿಡುತ್ತೆ ತಕ್ಷಣಕ್ಕೆ. ಆ ಟೈಮ್ನಲ್ಲಿ ನಿಮಗೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡಿ, ಇದನ್ನು ತಕ್ಕೊಂಡು ಇದು ತಕ್ಷಣವೇ ಹಾಕ್ಕೊಡ್ಬೇಕು. ಮತ್ತು ನೀವು ಹಾಕುವಾಗ ಏನಾಗುತ್ತೆ ಅಂತೇಳಿದ್ರೆ ಪ್ರೆಸ್ ಮಾಡಬಾರ್ದು. ಪ್ರೆಸ್ ಮಾಡಿದಕ್ಷಣ ಏನಾಗ್ಬಿಡುತ್ತೆ, ಅದರಲ್ಲಿರೋ ಹೋಲ್ಗಳೆಲ್ಲ ಮುಚ್ಕೊಂಡ್ಬಿಡತ್ತೆ. ಬಟ್ ಆವಾಗ ಮುಚ್ಕೊಂಡಾಗ ಅದು ಏನಂತ ಮೈಸೂರು ಪಾಕ್ ಅನ್ನಿಸ್ಕೊಳೋದಿಲ್ಲ. ತೂತ ಇದ್ರೇ ಅಲ್ವಾ ಮೈಸೂರು ಪಾಕ್ ಅಂತ ಹೇಳೋದು. ಹಾಗಾಗಿ ಅದನ್ನು ಪ್ರೆಸ್ ಮಾಡಬೇಡಿ. ನೀವು ಅದನ್ನು ಹಾಕ್ಕೊಂಡಾಗ ಹರಡ್ಬಿಟ್ಟು ಜಸ್ಟ್ ಒಂದು ಶೇಪನ್ನು ಕೊಟ್ಕೊಳ್ಳಿ ಅಷ್ಟೇ ಅಂತ ಹೇಳೋದು ನಾನು. ಮೋಲ್ಡ್ ಇದ್ದರೆ ಶೇಪ್ ಕೊಟ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಬಟ್ ತಟ್ಟೆಯಲ್ಲಿ ಹಾಕಿದಾಗ ನಮ್ಮ ಹತ್ರ ಏನಿದೆ ಅದನ್ನು ಉಪಯೋಗಿಸಿ ಮಾಡುವಾಗ ಸ್ವಲ್ಪ ಶೇಪನ್ನ ಕೊಟ್ಕೊಬೇಕಾಗತ್ತೆ. ಮತ್ತು ಇದು ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಕಟ್ ಮಾಡ್ಕೊಳ್ಬೇಕು.
ಇನ್ನೊಂದು ಏನಂತ ಹೇಳಿದ್ರೆ, ಅದು ನೀವು ಒಂದು ಸ್ವಲ್ಪ ಆರದ ಮೇಲೆ ಕಟ್ ಮಾಡ್ಕೊಳಕ್ಕೆ ಹೋದರೆ ಗಟ್ಟಿ ಆಗಿಬಿಟ್ಟಿರತ್ತಲ್ವ, ಆವಾಗ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಿಮಗೆ ಯಾವ ರೀತಿ ಬೇಕಾದರೆ ಆ ರೀತಿಯಲ್ಲಿ ನೀವು ಶೇಪ್ನ ಕೊಟ್ಕೊಳ್ಬೋದು. ನೋಡಿ, ಈಗ ಆಗಿದೆ. ನಿಮಗೆ ಅದನ್ನು ಆರದ ಮೇಲೂ ಸಹ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇಷ್ಟೇ ಸುಲಭವಾಗಿ ನಾವು ಮೈಸೂರು ಪಾಕು ಮನೆಯಲ್ಲೇ ಮಾಡ್ಕೊಡ್ಬೋದು. ಮಕ್ಕಳಿಗಾಗಿರ್ಬೋದು, ದೊಡ್ಡೋರಿಗಾಗಿರ್ಬೋದು ಮಾಡಿಕೊಡ್ಬೋದು. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರೂ ಸಹ ನನ್ನ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತಿದ್ದೀನಿ. ನೋಡಿ, ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.